ನಾಯಿ ಯಾವುದೋ ಬೊಗಳುತ್ತೆ, ಯಪ್ಪ ಭಯ ಆದಂಗೆ ಆಗುತ್ತಮ್ಮ. ಸಾಕಿರೋ ನಾಯಿಗಳು ಇದೇ ಇರಬೇಕು. ಇದೇನ ಕೇಳಂತಡೆ ಅಣ್ಣ ಅಲ್ಲಿ ಯಾವ್ದೋ ಅಣ್ಣ ಐತೆ.
ನಾ ಯಾಕದ್ ಬೊಗ್ಳುತ್ತಪ್ಪ ಹಂಗೇನೆ ಸಾಕಿರೋದೇನ, ಅದಕ್ಕೇನು ಭಯ ಆದಂಗಾಗುತ್ತೆ. ಇತ್ಲಾಗೆ ಬತ್ತೈತೆ ಅಣ್ಣ ಐತಣೋ. ನಾಯಿ ಹೊಡ್ಕೊಳ್ಳೋಣ ಅಣ್ಣ, ಅಣ್ಣ ನಾಯಿ ಹೊಡ್ಕೊಳ್ಳೋಣ ಆ ನಾಯ.
ಅದೇನು ಮಾಡಲ್ಲ ಕಣಮ್ಮ, ಸಾಕಿರೋ ನಾಯೆಲ್ಲ ಇಲ್ಲಿ ಸಾಕ್ಕೊಂಡಿದೀವಿ. ಯಾರನ್ನ ಬಂದ್ರು ಹೊಸ ಮನಸ್ಸರು ಹಂಗೆ ಬೊಗಳುತ್ತೆ. ಬರ್ರಮ್ಮ, ಯಾರು ಬೇಕಾಗಿತ್ತು?
ಅಣ್ಣ, ಸ್ವಾತಿ ಇರೋದು ಇಲ್ಲೇನೆ, ಇಲ್ಲೆಲ್ಲ ಗುಡ್ಲಾಕ್ಯಂಡು ಐತೆ ಅಂತ ಹೇಳಿ ಯಾರೋ ಹೇಳಿರು. ಕೇಳ್ಕೊಂಡು ಕೇಳ್ಕೊಂಡು ಬಂದ್ವಿ, ಅದಕ್ಕೆ ಇದೇನೋ ಅಂತ ಬಂದ್ವಿ ಕಣಣ್ಣ. ಸ್ವಾತಿ ಇಲ್ಲೇ ಇರೋದು?
ಹ್ಞೂ ಕಣಪ್ಪ, ಇಲ್ಲೇ ಇರೋದು ನನ್ನ ಸೊಸೆನೇ. ನೀವು ಯಾರು ಅಂತ ಗೊತ್ತಾಗ್ಲಿಲ್ಲ.
ಅವ್ರ ಅಪ್ಪ ರಮ್ಮೆ ಕಣಣ್ಣ, ನಾವು ನೋಡ್ಕೊಂಡು ಹೋಗೋಣ ಅಂತೇಳಿ ಬಂದ್ವಿ. ನಾವು ನೋಡಿರ್ಲಿಲ್ಲ, ಹಿಂಗೆ ಯಾರನ್ನ ಯಾರನ್ನ ಕೇಳ್ಕೊಂಡು ಬಂದ್ವಿ. ಇಲ್ಲೇ ಇರೋದು ಸ್ವಾತಿ?
ಕಣಮ್ಮ, ಇಲ್ಲೇ ಇರೋದು. ಅವ್ರ ಅಪ್ಪ ಯಾರಮ್ಮ ಏನು ಗೊತ್ತಾಗ್ಲಿಲ್ಲ ಕಣಪ್ಪ. ಅದಕ್ಕೆ ನಾನು ಯಾರಪ್ಪ ಅಂತ ಹೇಳಿ ಕೇಳಿದೆ. ಹ್ಞೂ, ಇಲ್ಲೇ ಇರೋದು, ನಾನು ನನ್ನ ಸೊಸೆ ಇಲ್ಲೇ ಇದೀವಿ ಕಣಮ್ಮ. ಹ್ಞೂ, ಹೆಂಗ ಬಂದ್ರಲ್ಲ ಬಿಡತ್ತ. ಸ್ವಾತಿಗೆ ಏಟ ಒಂದಿಟ್ಟು ಸಮಾಧಾನ ಆದಂಗೆ ಆಗುತ್ತೆ ಅಮ್ಮನಿಗೆ. ಏ ಬಿಡಮ್ಮ, ಭಾಳ ಒಳ್ಳೆ ಹುಡುಗಿ, ನನಗೆ ನಾನು ಭಾಳ ಇಷ್ಟ ಆಯ್ತು. ನನ್ನ ಇಲ್ಲಿ ಬಂದಾಗಿಂದಾನು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಒಳ್ಳೆ ತಂದೆಯಿಂದನ ಐತೆ ಕಣಮ್ಮ. ನನಗೂ ಮುದ್ದೆ ಮಾಡಿಕೊಂಡು ಐತೆ. ಹೆಂಗ ನೆಮ್ಮದಿಯಾಗ ಇದೀವಿ ಕಣಮ್ಮ. ನಾನು ನನ್ನ ಮಗಳು ಅಂತ ಹೇಳ್ಬೋದು, ನನ್ನ ಸೊಸೆ ಅಂತ ಹೇಳೋದ್ಕಿಂತ ನನ್ನ ಮಗಳು ಅಂತ ಹೇಳ್ಬೋದು ಕಣಮ್ಮ.
ನನಗೆ ಗೊತ್ತಿರಲಿಲ್ಲ, ನೋಡಿರ್ಲಿಲ್ಲ ಅಲ್ಲಣ್ಣ, ನೀವು ಯಾರು ಮಾಮ ಅಂತೇಳಿ ಗೊತ್ತಿರಲಿಲ್ಲ, ಅದಕ್ಕೆ ಕೇಳಿದೆ.
ಯಾವಾಗ ಬಂದ್ರಪ್ಪ?
ಇವಾಗಿನ ಬಂದ್ವಿ ಕಣಣ್ಣ. ನಾವಲ್ಲಿ ಇಳಿದ್ವಿ, ಇಳಿದು ಯಾರನ್ನ ಕೇಳಿದ್ವಿ. ಈಗ ಇಲ್ಲ ಐತೆ ಹಿಂಗೆ ಹೋಗ್ರಿ ಅಂತಂದ್ರು. ಅದೃಷ್ಟನೂ ಗುಂಡವ್ರು ಯಾರೋ ಇಲ್ಲ, ಅದೃಷ್ಟನ ಡೆಲಿವರಿ ಆಗೈತೆ, ಗುಂಡಪ್ಪ ಇಲ್ಲ ಅಂತೇಳಿ ಅಲ್ಲಿ ಯಾರೋ ಹೇಳ್ತಿದ್ರು. ಅದಕ್ಕೆ ನಾವು ಹಿಂಗೆ ಯಾರನ್ನ ಕೇಳ್ಕೊಂಡು ಕೇಳ್ಕೊಂಡು ಇಲ್ಲಿ ಯಾರೋ ಒಬ್ರು ಯಾರೋ ಎಮ್ಮೆ ಬಿಟ್ಕೊಂಡಿದ್ರು, ಅವ್ರನ್ನು ಕೇಳ್ಕೊಂಡು ಬಂದ್ವಿ.
ಬೊಗಳುತ್ತಲ್ಲಣ್ಣ ನಾಯಿ, ಅದೇನು ಮಾಡಲ್ಲ?
ಇಲ್ಲ ಕಣಪ್ಪ, ನಾನು ಇದ್ನಲ್ಲ, ಏನು ಮಾಡಲ್ಲ. ಇಲ್ಲೊಂದು ಸಾಕಣಿದ್ರೆ ನಾವು ಹಿಂಗೆ ಹೊಸ ಮನಸ್ಸರು ಬಂದಾಗ ಬೊಗಳುತ್ತೆ. ನಾವಿದ್ರೆ ಏನು ಮಾಡೋದು, ಸುಮ್ಮನೆ ಆಗುತ್ತಲ್ಲ, ಅಲ್ಲಿ ದೂರ ನಿಂತ್ಕೊಂಡು ಬೊಗಳುತ್ತೆ ಅಷ್ಟೇ. ಹ್ಞೂ, ನಾವಿಲ್ದಿದ್ರೆ ಬಂದ್ಬಿಡುತ್ತೆ. ಹ್ಞೂ, ಅಡ್ರಗಲ್ ಹಾಕ್ಕೊಂಡು. ಸ್ವಾತಿ ಇನ್ನೂ ನೋಡಿಲ್ಲ ಅನ್ಸುತ್ತೆ, ಒಳಗಿರ್ಬೇಕು. ಸ್ವಾತಿ, ಅಮ್ಮಣಿ, ಸ್ವಾತಿ.
ಏನ್ ಮಾಮ, ಅಡುಗೆ ಮಾಡ್ತಾ ಇದ್ದೀನಿ.
ಒಳಗೆ ನಡೀರಿ, ಅಡುಗೆ ಮಾಡ್ತಾ ಐತಂತೆ, ನಡೀರಿ ಒಳಕ್ಕೆ. ಹ್ಞೂ, ನೋಡಿಲ್ಲ ಅನ್ಸುತ್ತೆ, ನೋಡಿದ್ರು ಬಂದ್ಬಿಡೋದು, ನೋಡಿಲ್ಲ, ಒಳಗೈತಿ.
ಸ್ವಾತಿ ಹೆಂಗ ಅಡ್ಜಸ್ಟ್ ಮಾಡ್ಕೊಂಡು ಹೊಲ್ದಾಗ ಹೆಂಗ ಇದ್ದಾಳೆ, ಅಲ್ಲೇನೆ ರೂಢಿ ಆಗೈತೆ ಅನ್ಸುತ್ತಲ್ವೇ?
ಚೆನ್ನಾಗಿ ರೂಢಿ ಆಗೈತೆ ಕಣಮ್ಮ. ಏನು ಫಸ್ಟಿಗೆ ಬಂದಾಗ ಫಸ್ಟ್ನೇ ದಿನ ಎರಡನೇ ದಿನ ಹಂಗೆ ಹೆದ್ರಿಕೆಂಬುದು, ಇವಾಗ ಏನಿಲ್ಲ. ಹ್ಞೂ, ಆಲೇ ರೂಢಿ ಆಗ್ಬಿಟ್ಟೈತೆ. ಅದಕ್ಕೂ ಇಲ್ಲಿ ಇದ್ದು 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 ರೂಢಿ ಆಗ್ಬಿಟ್ಟೈತೆ ಕಣಮ್ಮ. ಏನಂತ ಭಯ ಇಲ್ಲ, ನೆಮ್ಮದಿಗೆ ಚೆನ್ನಾಗೈತಿ ಇಲ್ಲಿ. ಹ್ಞೂ, ನಡಿಯಮ್ಮ, ವಾತಾವರಣ ಗಾಳಿ ಬೆಳಕು ಎಲ್ಲ ಚೆನ್ನಾಗೈತೆ, ಹೊಲ್ದಾಗ ಯಾವ ತೊಂದರೆನೂ ಇಲ್ಲ. ನಡಿಯಮ್ಮ, ನಡೀರಿ ಒಳಕ್ಕೆ, ಬಾರಪ್ಪ ಪಾಪ.
ಸಾಕು ನಿಮ್ದಾಗೆ ಇಂಥ ಮನೆನಾಗ್ಲಿ ನೆಮ್ಮದಿ ಇರಬೇಕು. ಚೆನ್ನಾಗೈತಪ್ಪ, ಚೆನ್ನಾಗಿ ಒಂಥರ ಇಲ್ಲಿ ಬಂದ್ರೆ ಏನೋ ಒಂಥರ ತಣ್ಣಗೈತೆ ವಾತಾವರಣ ಎಲ್ಲ ಚೆನ್ನಾಗೈತೆ ಕಣಣ್ಣ. ನನಗೇನೋ ಭಾಳ ಇಷ್ಟ ಆಗ್ಬಿಡ್ತು. ನಮ್ಮ ಸ್ವಾತಿ ಹಂಗ ನೆಮ್ಮದಿಗೆ ಇದ್ದಾಳಲ್ಲ, ಅಷ್ಟೇ ಸಾಕು ಬಿಡು.
ಎಂತಾಗೈತೆ ಕಣಮ್ಮ, ಅಲ್ಲಿ ಬಿಟ್ಟು ಬಂದಾಗಿಂದಲೂ ಹೆಂಗ ಚೆನ್ನಾಗೈತತ್ತ. ಸ್ವಾತಿ, ಅಮ್ಮಣಿ, ಬಾರಮ್ಮ, ನಿಮ್ಮಪ್ಪ ನಿಮ್ಮ ಅಮ್ಮ ಬಂದವ್ರೆ.
ಅಪ್ಪ ಅಮ್ಮಯ್ಯನ ಅಪ್ಪ, ಅಮ್ಮ, ಯಾವಾಗ ಬಂದ್ರಿ? ಅಮ್ಮ, ಇದೇ ತಾನೇ ಬಂದ್ವಿ. ಈಗ ಬಸ್ ಇಳಿದು ಅಲ್ಲಿ ಬಂದು ಊರಾಗ ಯಾರನ್ನ ಕೇಳಿವಿ. ಈಗ ಇಲ್ಲೈತೆ, ಹೊಲ್ದಾಗೆ ಇದ್ದಾರೆ, ಹೋಗ್ರಿ ಅಂತಂದ್ರು. ಅದಕ್ಕೆ ನಾವು ಬಂದ್ವಮ್ಮ. ನೋಡ್ಕೊಂಡು ಹಂಗೆ ಮಾತಾಡ್ಸ್ಕೊಂಡು 2 ದಿನ ಇದ್ದೋಗೋಣ ಅಂತ. ನಾನಂತೂ ಕಾಯ್ತಾ ಇದ್ದೆ ಯಾವಾಗ ಬರ್ತಾರೋ ಅಂತೇಳಿ. ಎಷ್ಟು ಕಾಯ್ತಾ ಇದ್ದೆ ಅಂದರೆ, ಅವಾಗಿಂದ ನಾನು ಹೊರಗೆ ಕುತ್ಕೊಂಡಿದ್ದೆ. ಬರ್ತೀವಿ ಅಂತ ಅಂದಲ್ಲಮ್ಮ, ಅವಾಗಿಂದ ಹೊರಗೆ ಕುತ್ಕೊಂಡಿದ್ದೆ. ಯಾಕೋ ಬರಲಿಲ್ವಲ್ಲ ಅಂತ ಇವಾಗಿನ ಒಳಗೆ ಬಂದೆ.
ಬಂದ್ರ ನಾಯಿ ಬೊಗಳ್ತಿತ್ತು. ನಾನು ಯಾರೋ ಬಂದ್ರಲ್ಲ ಅಂತ ನಾನು ಬಂದೆ. ಅದಕ್ಕೆ ಹಿಂಗೆ ಯಾರನ್ನ ಕೇಳ್ಕೊಂಡು ಕೇಳ್ಕೊಂಡು ಬಂದ್ವಿ ಕಣಣ ಅಂತೇಳಿ ಅಂದ್ರೆ ಅವ್ರಿಗೆ ಯಾತನ ಫಸ್ಟ್ ಕಾಪಿನ ಆತನ ಮಾಡ್ಕೊಡಮ್ಮ.
ಬೇಡ ಬಿಡಮ್ಮ, ಈಗ ಆಮೇಲೆ ಮಾಡುವಂತೆ ಕಾಪಿ ಎಲ್ಲನ. ಬಾ ಕುಕ ಬಾ ಇಲ್ಲಿ, ಸಣ್ಣ ಮಾತಾಡೋಣ ಬಾ. ಇನ್ನು ಈಗ ನಾವು ಬಂದ್ವಿ, ಕುಕ ಮಾತಾಡೋಣ.
ಏನಾದರೂ ಕುಡಿತೀಯನಮ್ಮ? ಅಪ್ಪ, ನೀರು ಕುಡಿತೀಯಾ? ಬೇಡ ಬೇಡ, ಏನು ಬೇಡ. ನಾವು ಅಲ್ಲಿ ಕುಕ್ಕೊಂಡ್ವಿ, ಬಸ್ಸು ಎಡೋತ್ತಾದ್ರೂ ಬರಲಿಲ್ಲ. ನಾವು ಹೋಗಿ ನಾನು ನಿಮ್ಮ ಅಪ್ಪ ತಲಕ್ಕೊಂದೊಂದು ಲೋಟ ಕಬ್ನಾಲ್ ಕುಡ್ದು ಬಂದಿದ್ವಿ. ಕಬ್ನಾಲು ಚೆನ್ನಾಗಿರುತ್ತೆ ಅಂತೇಳಿ ತಲಕ್ಕೊಂದೊಂದು ಲೋಟ ಕಬ್ನಾಲ್ ಕುಡಿದು ಬಂದ್ವಿ. ಏನು ಬೇಡ, ನೀರನ್ನು ಬೇಡ, ಬಾಯಾರಿಕೆನೂ ಆಗಿಲ್ಲ. ಇದ್ರಾಗೆ ಹಣ್ಣು ಬಾಳೆಹಣ್ಣು ಎಲ್ಲ ಇದ್ದಾವೆ. ತೆಗ್ದಿಕ್ಕಮ್ಮ. ತಿರ್ಗಿ ಬಾಳೆಹಣ್ಣೆಲ್ಲ ತಿರ್ಗಿ ಕಾಸು ಬಿಸಿ ಆಗ್ತವೆ. ಹೂವು ಇದ್ದಾವೆ, ಕನಕಾಂಬ್ರ ಹೂವು, ಕಾಕಡ ಹೂವು ತಂದಿದ್ದೀವಿ. ಮುಡ್ಕ ತಲೆ ಬಸ್ ಸ್ಟ್ಯಾಂಡ್. ಎಲ್ಲ ಹಣ್ಣು ಇದ್ದಾವೆ, ಬಾಳೆಹಣ್ಣು ತೆಗ್ದಿಕ್ಕು. ಸರಿ ಆಯ್ತಮ್ಮ, ತೆಗ್ದಿಕ್ತೀನಿ ಹೇಳು. ಅಮ್ಮ, ನೀನು ಬಂದಿದ್ದು ನನಗೆ ಭಾಳ ಖುಷಿ ಆಯಿತು. ಯಪ್ಪ, ಇವಾಗ ನನಗೊಂಥರ ಎಷ್ಟು ಸಮಾಧಾನ ಆಯ್ತು ಅಂದ್ರೆ ಅಷ್ಟು ಸಮಾಧಾನ ಆಯಿತು.
ಹೆಂಗ ಬಿಡಮ್ಮ ಅತ್ತ, ನೀನನ್ನ ಚೆನ್ನಾಗಿರು. ಅಮ್ಮತ್ತು ಬಾಳಂತೂ ಹಂಗೆ, ಅದ್ರದ್ ಬಗ್ಗೆ ನಾವು ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ. ಹೆಂಗ ಚೆನ್ನಾಗಿದ್ದಾಳ ಅವಳು, ಚೆನ್ನಾಗಿ ನೋಡ್ಕೊಂತಾಳೆ ನಮ್ಮ ಸವಿತಕ್ಕ. ಒಂದಿಟ್ಟು ಜಂಬ ದೌಲತ್ತು ಐತಿ, ಅದಕ್ಕೇನೆ ಗಳಮ್ಮ ನಮ್ಗೆ ಜಂಬ ದೌಲತ್ತು ಇರಬಾರ್ದು. ನಮ್ಗೆ ಯಾರನ್ನೇ ಆಗಲಿ ಚೆನ್ನಾಗಿ ಮಾತಾಡ್ಸ್ಕೊಂಡು ಚೆನ್ನಾಗಿದ್ದರೆ ಬರ್ತೀವಿ, ಹೋಗ್ತೀವಿ. ಒಟ್ನಲ್ಲಿ ನೀನು ಅಷ್ಟೇ ಒಳ್ಳೆತನದಿಂದ ಚೆನ್ನಾಗಿದ್ಯಾ, ಹಿಂಗೆ ಚೆನ್ನಾಗಿ ಕಿತ್ಕೊಂಡು ಹೋಗು. ನಿಮ್ಮ ಮಾಮನ್ನೆಲ್ಲ ಚೆನ್ನಾಗಿ ನೋಡ್ಕೊಂಡಿರು.
ನಾನು ಅದನ್ನೇ ಕಣಪ್ಪ ಹೇಳೋದು. ನಾನು ಹೇಳಿದ್ಕೇನೆ ಅಮ್ಮಣಿ ಬುದ್ಧಿ ಕಲ್ತ್ಕೊಂಡು ಬಂದಿದ್ದು. ಇಲ್ಲಾಂದ್ರೆ ಬರೀ ಅವ್ರ ಜೊತೆಗೆ ಇದ್ದು ಬರೀ ಹಿಂಗೆ ಹಾಳಾಗಿ ಹೋಗೋದು ಸುಮ್ಮನೆ, ಎಲ್ಲರ ತಗೋ ಕೆಟ್ಟ ಹಾಳಾಗೋದು. ನಾನು ಗಳಮ್ಮ ಅವ್ರ ಮಾತು ಕೇಳಬೇಡ ಅಂತೇಳಿ ನಮ್ಮ ಅಯ್ಯಮ್ಮ ನನ್ನ ಮಗ ಇದಾರಲ್ಲ ಗಳಪ್ಪ, ಈ ಅಣ್ಣ ಏನು ಅವ್ರ ಹೆಂಡ್ತಿ ಬಗ್ಗೆನೋ ಅವ್ರ ಮಗನ ಬಗ್ಗೆನೋ ಹಿಂಗೆ ಮಾತಾಡ್ತೀವಿ, ಅಣ್ಣ ಏನು ಒಳ್ಳೇದಲ್ಲ ಅಂತ ನೀವು ಅಂದ್ಕೊಂಡ್ರು ಪರವಾಗಿಲ್ಲ, ಆದರೆ ಅವ್ರ ಬುದ್ಧಿ ಮಾತ್ರ ನನಗೆ ಹಿಡಿಯೋದೇ ಇಲ್ಲ ಕಣಪ್ಪ. ನೀನು ಏನ ನಾನು ಅವ್ರ ಬುದ್ಧಿನೇ ಹಿಡಿಯಲ್ಲ. ನಾನು ಅದಕ್ಕೆ ಮುಂದಾಗಲೇ ಹೇಳಿದ್ದೆ ಗಳಮ್ಮ, ನೀವು ಸುಮ್ಮನೆ ಎಲ್ಲ ಬಿಟ್ಟಾಕಿ ನಿಮ್ಮ ಪಾಡಿಗೆ ಸುಮ್ಮನೆ ಚೆನ್ನಾಗಿರೋದು ನೋಡ್ರಿ ಅಂತ ಹೇಳಿ ಹೇಳಿದ್ದೆ.
ಗೊತ್ತು ಬಿಡೋಣ, ನಿಮ್ಮ ಅಯ್ಯಮ್ಮನ ಬುದ್ಧಿ ನಿನ್ನ ಮಗನ ಬುದ್ಧಿ ಅಂತ ನಾವೆಲ್ಲ ತಿಳ್ಕೊಂಡಿದೀವಿ. ಒಂದು ಎಂಥ ಬುದ್ಧಿ ಅಂತ ಮಗಳ ಬುದ್ಧಿನೂ ತಿಳ್ಕೊಂಡಿದೀವಿ. ಮಗಳಿದ್ದಿದ್ದು ಬೇಡ, ಅಯ್ಯೋ ಅವರೆಲ್ಲರ ಬುದ್ಧಿ ಏನು ಅಂತ ನಾವೆಲ್ಲ ತಿಳ್ಕೊಂಡಿದೀವಿ ಬಿಡೋಣ. ನೀನು ಹೇಳೋದೇ ಬೇಡ, ಎಲ್ಲ ತಿಳ್ಕೊಂಡಿದೀವಿ. ಅವ್ರು ಹೆಂಗೆ ಏನು ಅವ್ರ ಬಗ್ಗೆ ಪ್ರತಿಯೊಂದು ವಿಷಯನೂ ನಾವು ತಿಳ್ಕೊಂಡಿದೀವಿ. ಬಿಡು, ಹೆಂಗ ನೀವಿಬ್ರು ಬಂದಿಲ್ಲ ಐದಿರಲ್ಲ.
ನಾನು ಅದಕ್ಕೇನೆ ಬಂದು ಇಲ್ಲಿರಮ್ಮ, ಕೆಲ್ಸಕ್ಕೆ ಮಾಡ್ಕೊಂಡು ಉಣ್ಕೊಂಡು ಇಲ್ಲಿಂದಾನೆ ಓಡಾಡ್ಕೊಂಡು ಇರಮ್ಮ ಅಂದೆ. ಮಾಡ್ಕೊಂಡು ಉಂಬಕ್ಕೆ ಸರಿಯಾಗಿ ಇದಾವೆ ಕಣಮ್ಮ, ಮಾಡ್ಕೊಂಡು ಉಂಬಕ್ಕೆ ಸರಿಯಾಗೆಲ್ಲ ಇದಾವೆ ಪಾತ್ರೆ ಸಾಮಾನುಗಳೆಲ್ಲನ. ಮಾಡ್ಕೊಂಡು ಉಣ್ಕೊಂಡು ಅದೃಷ್ಟಮ್ಮ ಒಂದು ನಾಲ್ಕು ತಟ್ಟೆ ಲೋಟ ಎಲ್ಲ ಕೊಟ್ಟೈತೆ ಋತಮ್ಮ, ಎಲ್ಲ ಕೊಟ್ಟವ್ರೆ, ಎಲ್ಲ ಇದಾವೆ, ಮಾಡ್ಕೊಂಡು ಉಣ್ಕೊಂಡು. ಇಲ್ಲಿ ಏನು ಇರೋಕ್ಕೇನು ಬಂದಿಲ್ಲ. ಇಲ್ಲಿ ಅದೃಷ್ಟಮ್ಮನೂ ಇಲ್ಲೇ ಇಕ್ಕಿತ್ತು. ಹೊಲ್ತಕ್ ಪಲ್ತಕ್ ಎಲ್ಲನ ಕೂಲರ್ ಬಂದರೆ ಎಲ್ಲ ಒಂಥರ ಏನ ಕೂಲಿಯರ್ ಬಂದಾಗ ಚೆನ್ನಾಗಿರುತ್ತೆ ಅಡುಗೆ ಮಾಡೋಕ್ಕೆ ಅಂತೇಳಿ ಎಲ್ಲ ಇಲ್ಲೇ ಅಡುಗೆ ಮಾಡ್ತಾರೆ ಅವ್ರು ಕೂಲಿಯರ್ ಬಂದಾಗ. ಅವ್ರು ಹೊಲ್ದಕ್ಕೆ ಸ್ಯಾನೆ ಜನ ಬರ್ತಾರೆ ಕೂಲಿಯರ್, ಅದಕ್ಕಾಗಿ.
ಅದೃಷ್ಟನೂ ಋತು ಎಲ್ಲ ಒಳ್ಳೆಯವ್ರು ಹೇಳು. ಹ್ಞೂ, ಅವರೆಲ್ಲ ತುಂಬ ಒಳ್ಳೆಯವರು. ಈಗ ನಾವು ನೋಡಿದೀವಿ ಅವ್ರು ಎಂಥವ್ರು ಅಂತ, ಊರಾಗಿಂಥವ್ರು ಅಂತ ಅವ್ರು ಒಬ್ರು ಬೆಳಗಿಸ್ಕೊಂಡಿಲ್ಲ. ಅದೃಷ್ಟಂಗೆ ಡೆಲಿವರಿ ಆಗೈತೆ ಅಂಬೋದು ಗೊತ್ತು. ಮೊನ್ನೆ ಅಲ್ಲಿ ಯಾರೋ ಮಾತಾಡ್ತಾ ಇದ್ರು, ಮನೆ ದಿನ ಹೇಳ್ತಾ ಇದ್ರು. ಹೆಂಗೋ ಬಿಡತ್ಲ, ಅದೃಷ್ಟ ಚೆನ್ನಾಗಿದ್ದಾಳೆ, ಚೆನ್ನಾಗಿರೋದಕ್ಕೆ ನೋಡಪ್ಪ ಯಾರನ್ನೊಬ್ರು ನಮ್ಮೂರರು ಹೆಣ್ಮಕ್ಳು ಚೆನ್ನಾಗಿದ್ರೆ ನೋಡು ನನ್ನ ಮಗಳಿಗೂ ಸಹಾಯ ಮಾಡ್ತಾರೆ ಎಂಬುದು ಇದಕ್ಕೆ. ಮತ್ತೆ ನಮ್ಮ ಅದೃಷ್ಟ ಅಕ್ಕ ತುಂಬ ಒಳ್ಳೇದು, ನನ್ನ ತುಂಬ ಚೆನ್ನಾಗಿ ನೋಡ್ಕೊಂಬತ್ತೆ, ತುಂಬ ಚೆನ್ನಾಗಿ ಮಾತಾಡ್ಸುತ್ತೆ. ಇವಾಗ ಡೆಲಿವರಿ ಆಗೈತಲ್ಲ, ಅದಕ್ಕೆ ತವ್ರ ಮನೆಗೆ ಹೋಗೈತೆ.
ನಮಗೂ ಅಷ್ಟೇ ಒಂಥರ ಇಲ್ಲಿ ಬಂದಾಗಿಂದ ನಾನು ಏನೋ ಒಂಥರ ನೆಮ್ಮದಿ ಆದಂಗೆ ಆಯ್ತಮ್ಮ. ಚೆನ್ನಾಗೈತೆ ವಾತಾವರಣ ಎಲ್ಲ, ನನಗೇನೋ ಭಾಳ ಇಷ್ಟ ಆಗ್ಬಿಡ್ತು ಇಲ್ಲಿ ವಾತಾವರಣ, ಇಲ್ಲಿ ಗಾಳಿ ಬೆಳಕು ಚೆನ್ನಾಗೈತೆ.
ಯಾವ ಊರಾಗಿರಕ್ಕೆ ನಾನು ಈಗಲಪ್ಪ ಹಿಂಗೆ ಅಡವೆಗಿರೋದೇ ವಾಸಿ. ಆ ಊರಾಗ ಹೋಗ್ಬಿಟ್ರೆ ತಲೆ ಕೆಟ್ಟೋಗ್ಬಿಡುತ್ತೆ, ಜನ ತಲಾಕ್ ಒಂದೊಂದು ಮಾತಾಡ್ತಾರೆ, ಏ ಹೋಗತ್ತಮ್ಮಂಗೆ ಅವತ್ತಿ. ಹ್ಞೂ ಈಗಳಪ್ಪ ನಾನು ಕೈಲಾದೊಟ್ಟು ಬದುಕು ಮಾಡ್ತೀನಿ. ಕಲ್ಲಂಗಡಿ ಹಣ್ಣೆಲ್ಲ ಹಾಕ್ಯವ್ರೆ, ಕಲ್ಲಂಗಡಿ ಕರ್ಬೂಜ ಎಲ್ಲ ಹಾಕ್ಯವ್ರೆ, ಮತ್ತು ಹಸ್ರಿಗೆ ಗಿಡ, ತರಕಾರಿ, ಹೂವು ಯಾವಾಗಲೂ ಎನಿ ಟೈಮ್ ಇವ್ರು ಹೊಲ್ದಾಗ ಬದುಕಿರುತ್ತೆ. ಅದಕ್ಕೆ ಹೊಲ್ದಾಗಳ್ದಾಗ ಬದುಕು ಮಾಡೋಕ್ಕಾಗಲ್ಲ ಕಣಮ್ಮ ನಿನ್ನ ಕೈಲಿ, ಸುಮ್ಮನೆ ಬೇರೆ ಕೆಲ್ಸಕ್ಕೆ ಹೋಗು ಅಂದೆ, ಅದಕ್ಕೆ ಹೋಗ್ತೈತೆ. ಅಂದರೆ ಯಾವಾಗಲೂ ಕೆಲಸ ಇರುತ್ತೆ ಕಣಪ್ಪ. ನಾನು ಮುಂದಾಗಿ ನಾನು ನನ್ನ ಹೆಂಡ್ತಿ ಜಗಳ ಮಾಡ್ಕೊಂಡು ಮುಂದಾಗಲೇ ಬಂದು ಇಲ್ಲಿ ಇದ್ದೆ. ಅವ್ರ ಪಾಪ ದಿನ ಒಂಬಾಕಿ ಇಕ್ಕಾರು, ಇಲ್ಲೇ ಬದುಕು ಮಾಡ್ತಿದ್ದೆ, ಇಲ್ಲೇ ಕುಲಿತಾ ಅಂತಿದ್ದೆ, ಇಲ್ಲೇ ಉಣ್ಕೊಂಡು ಇಲ್ಲೇ ಇರ್ತಿದ್ದೆ. ನೆಮ್ಮದಿಯಾಗಿದ್ದೀನಿ ಕಣಪ್ಪ. ಅಡವಿ ಜೀವನ ನೆಮ್ಮದಿ, ಯಾವುದು ತಲೆಗೆ ಬರಲ್ಲ. ಅಲ್ಲಿ ಅಕ್ಕಪಕ್ಕದಾಗ ನೋಡ್ಬಿಟ್ರೆ ಅಲ್ಲಿ ವಿಚಿತ್ರ, ಸುಮ್ಮನೆ ಇಲ್ಲ ಟೆನ್ಷನು. ಇಲ್ಲಿ ಊರಾಗ ಅಡವೆಗೆ ಇದ್ಬಿಟ್ರೆ ಯಾರು ಅವ್ರ ಮಕ ನಾವು ನೋಡಲ್ಲ, ನಮ್ಮ ಮಕ ಅವ್ರು ನೋಡಲ್ಲ. ನಮ್ಮ ಪಾಡಿಗೆ ನಾವು ಎದ್ದೆಡ್ಕೆ ಗಿಡ ಮರಗಳ ಮಕ ನೋಡ್ಕೊಂಡು ಗಿಡಗಳು ನೋಡ್ಕೊಂಡು ನೆಮ್ಮದಿಯಾಗಿರ್ಬೋದು. ಅಲ್ಲಿ ಅಕ್ಕಪಕ್ಕದಾಗ ಸವಾಸನೇ ಅಲ್ಲ, ಥೋ ಅಯ್ಯಪ್ಪ ಸವಾಸ ಅಲ್ಲ.
ಹ್ಞೂನಣ್ಣ, ನನಗೂ ಇಂಥ ಜೀವನ ಅಂತಂದರೆ ತುಂಬ ಇಷ್ಟ, ನನಗೂ ತುಂಬ ಇಷ್ಟ ಆಯಿತು ಇಲ್ಲ ವಾತಾವರಣ ಅದೆಲ್ಲ. ನನಗೂ ನೋಡಿಸ್ಬಿಟ್ಟು ನೋಡಿಬಿಟ್ರೆ ಹೀಗೆ ಹೊಲ್ದಾಗೆ ಇರಬೇಕು ನಾವು ಅಂತ ಅನ್ನಿಸ್ತೈತೆ. ಚೆನ್ನಾಗೈತೆ ಕಣಣ್ಣ, ಮನೆನೂ ಎಷ್ಟು ಚೆನ್ನಾಗೈತೆ, ನನಗೆ ಭಾಳ ಇಷ್ಟ ಆಗ್ಬಿಡ್ತು. ಎಷ್ಟು ತಣ್ಣಗೈತೆ ನೋಡು, ನಾವು ಇವಾಗ ಏನೋ ಬಿಸಿಲಾಗ ನಡ್ಕೊಂಡ್ ಬಂದಿದ್ದಕ್ಕೂ ಅದಕ್ಕೂ ಎಷ್ಟು ತಣ್ಣಗೈತೆ, ಭಾಳ ಇಷ್ಟ ಆಗ್ಬಿಡ್ತು, ಚೆನ್ನಾಗೈತೆ ಮನೆ ಮಾತ್ರ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಅಪ್ಪ ನಮ್ಮಮ್ಮ ಏನೋ ನೋಡಕ್ಕೆ ಬಂದವ್ರೆ. ನಿಜವಾಗ್ಲೂ ನನಗಂತೂ ತುಂಬ ಖುಷಿ ಆಯಿತು. ನಮ್ಮ ಅಪ್ಪ ನಮ್ಮಮ್ಮಯ್ಯ ಇಲ್ಲಿ ಬಂದಿರೋದಕ್ಕೆ ನನಗೆ ಭಾಳ ಖುಷಿ ಆಗೈತೆ. ಅವ್ರು ನೋಡಕ್ಕೆ ಬಂದರು ಅಂತೇಳಿ ಅವ್ರಿಗೂ ಒಂಥರ ಇಲ್ಲಿ ಜೀವನ ತುಂಬ ಇಷ್ಟ ಆಯಿತು, ನಾವು ಹೊಲ್ದಾಗಿರೋದು ಅಂತ. ಎಲ್ಲರಿಗೂ ಅಷ್ಟೇ ನಿಜ ತುಂಬ ಖುಷಿ ಆಗುತ್ತೆ. ಅಲ್ಲಿ ಅಕ್ಕಪಕ್ಕ ಮನೆ ಮುಂದೆ ಹಿಂದೆ ಸಂದಿ ಮನೆಗಳಲ್ಲಿ ಇದ್ದು ಸಣ್ಣ ಪುಟ್ಟದಕ್ಕೆ ಜಗಳ ಆಡೋದ್ಕಿಂತ ಈ ರೀತಿ ಅಡವಿಲಿ ಒಂಟಿ ಮನೆ ಮಾಡ್ಕೊಂಡು ಇರೋದು ತುಂಬ ಖುಷಿ ಆಗುತ್ತೆ, ಚೆನ್ನಾಗಿ ಇರುತ್ತೆ, ತುಂಬ ಇಷ್ಟ ಆಗುತ್ತೆ ಯಾರಿಗೇ ಆಗಲಿ. ಯಾಕಂದರೆ ಅಲ್ಲಿ ಚಿಕ್ಕ ಪುಟ್ಟ ವಿಷಯಕ್ಕೆಲ್ಲ ಜಗಳ, ಏನಾದರೂ ಒಂದು ಸಮಸ್ಯೆಗಳು ಆಗ್ತಾ ಇರ್ತವೆ, ಹೊಟ್ಟೆ ಉರ್ಕೊಳ್ತಾ ಇರ್ತಾರೆ. ಆದರೆ ಇಲ್ಲಿ ಹೆಂಗೆ ಅಂತಂದರೆ ನಾವು ಗಿಡ ಮರಗಳು ನೋಡ್ತಾ ಇರ್ತೀವಿ, ಅವ್ರ ಮಕ ನಾವು ನೋಡಲ್ಲ, ನಮ್ಮ ಮಕ ಅವ್ರು ನೋಡಲ್ಲ. ನಾವು ಗಿಡ ಮರಗಳನ್ನೆಲ್ಲ ನೋಡ್ತಾ ನಮ್ಮ ಮನೆ ಹತ್ರ ಹಾಕಿರೋಂಥ ಮರಗಳು ಗಿಡಗಳು, ನಾವು ಹಾಕಿರೋಂಥ ಬೆಳೆಗಳೆಲ್ಲ ನೋಡ್ತಾ ಒಂಥರ ಖುಷಿ ಪಡ್ಬೋದು, ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಆಗುತ್ತೆ. ನಿಜವಾಗ್ಲೂ ಅಡವೆಗಿರೋ ಅಂತ ಅದು ಇಷ್ಟ ಎಲ್ರಿಗೂ. 100ಕ್ಕೆ 10% ಮಾತ್ರ ಯಾರೋ ನಾವು ಊರಲ್ಲಿ ಇರಬೇಕಂತ ಇಷ್ಟಪಡ್ತಾರೆ. 100ಕ್ಕೆ 90% ಈ ರೀತಿ ಹೊಲ್ದ ಹತ್ರ ಮನೆ ಕಟ್ಕೊಂಡು ನೆಮ್ಮದಿಯಾಗಿ ಜೀವನ ಮಾಡ್ಬೇಕಂತ ಹೇಳಿ ಈಗಿನ ಜನ ತುಂಬ ಇಷ್ಟಪಡ್ತಾರೆ. ನಿಮಗೆಲ್ಲ ಯಾರಿಗೆಲ್ಲ ಆ ರೀತಿ ಆಸೆ ಇದೆ? ನಿಮಗೆ ಹೊಲದಲ್ಲೇ ಇರಬೇಕಾ, ಹೊಲದಲ್ಲಿ ಮನೆ ಇರಬೇಕಂತ ಆಸೆನ, ಊರಲ್ಲಿ ಮನೆ ಇರಬೇಕಂತ ಆಸೆನಾ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇನ್ನೂ ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಆದಷ್ಟು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you.